ನಮಸ್ತೆ, ನಿಮ್ಮ ಹೆಸರು?
ಹೆಸರು ನಾಗರಾಜ್ ಗುರಿಕಾರ್ ಅಂತೇಳಿ, ಸ್ವಂತ ಊರು ಹಾಲ್ವರ್ತಿ. ಇಲ್ಲಿ ಅನ್ಕುಂಟೆಯಲ್ಲಿ ಒಂದಿಷ್ಟು ಲ್ಯಾಂಡ್ ತೊಗೊಂಡಿದ್ವಿ. ಸೊ ಹಾಗಾಗಿ ಇಲ್ಲೇ ಒಂದು ಚಿಕ್ಕದಾಗಿ ಫಾರ್ಮ್ ಹೌಸ್ ಮಾಡತ್ತೀವಿ. ಕುರಿ ಸಾಕಾಣಿಕೆ, ಹಸು ಸಾಕಾಣಿಕೆ ಮತ್ತು ಕೋಳಿ ಸಾಕಾಣಿಕೆ. ಇದು ನಮ್ಗೆ
ಕುರಿ ರೀ, ಹಸು ರೀ, ಕೋಳಿ ರೀ.
ಕೋಳಿ, ಜವಾರಿ ಕೋಳಿ, ಜವಾರಿ ನಾಟಿ ಕೋಳಿ ಅಂತಾರಲ್ಲ, ಅದ್ರ ಸಂಬಂಧ.
ಹಾಂ ಹಾಂ ರೀ. ಹಾಂ ರೀ. ಹಾಂ, ಇದು ಕುರಿ ರೀ, ಮೇಕೆ.
ಇದು ಕೆಂಗೂರಿ ರೀ, ಇವು ಲೋಕಲ್.
ಹಾಂ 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 ರೀ. ಥರ ಮೇಕೆ ಆಯ್ತು ರೀ, ಹಸು ಆಯ್ತು ರೀ. ಹಾಂ, ಇವು ಎಲ್ಲಾರು ಟಗರ್ ಸಾಕಾಣಿಕೆ ಮಾಡ್ತಾರ, ನೀವ್ ಯಾಕ ಕುರಿ ಕಡೆ ಬಂದ್ರಿ?
ಇಲ್ಲ, ಟಗರು ಹೆಂಗಾಗತ್ತಂದ್ರಿ, 3 ತಿಂಗಳ ಮೇಯ್ಸಿ ಇನ್ನೊಬ್ರ ಕೈಯಾಗ ಕೊಡೋದು,
ಹಾಂ, ಅಂದ್ರ ಮೇಯ್ಸ್ ಕೊಟ್ಬಿಡ್ತೀರಿ.
ಮೇಯ್ಸಿ ಕೊಟ್ಬಿಡೋದು. ಇದು ಹಂಗಿಲ್ಲಲ್ರಿ, ಇದು ಬ್ರೀಡಿಂಗ್ ಪರ್ಪಸ್.
ಹಾಂ ಹಾಂ, ಅಂದ್ರ ಮರಿ ಯಾಕೆ?
ಸೊ ತಳಿ ಅಭಿವೃದ್ಧಿ ಮಾಡೋದು.
ಓ
ಸೊ ನಮ್ಮಲ್ಲಿ ಹುಟ್ಟಿರ್ತಕ್ಕಂಥ ಹೆಣ್ಮರಿಗಳನ್ನ ನಾವೇ ಇಟ್ಕೊಂಡು ಒಳ್ಳೆ ನಮ್ಮ ಹತ್ರನ ದೊಡ್ಡವಾಗಿ ಮತ್ತು ಅವು ಮರಿ ಹಾಕ್ತವೆ.
ಹಾಂ ಹ್ಞೂ ಹಾಂ ಹ್ಞೂ.
ಈ ಟಗರ್ಗಳನ್ನ ಅಷ್ಟ ನಾವು ಸೇಲ್ ಮಾಡ್ಕೊಂತ ಹೆಣ್ಗುರಿನ ಇಲ್ಲೇ ಆದಷ್ಟು ನಮ್ಮ ಕಡೆಗೆ ಅವ್ರ ತಳಿ ಅಭಿವೃದ್ಧಿ ಮಾಡ್ಬೇಕನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು.
ಹೆಣ್ಣು ಮರಿಗಳು ಎಷ್ಟೇ ಆಗಲಿ ಇಲ್ಲೇ ಸಾಕು.
ಹೌದು, ಇಲ್ಲೇ ಸಾಕ್ತೀವಿ.
ಏನಾರ ಟಗರ್ ಬರುವಂಥವು
ಟಗರ್ನ ಅಷ್ಟೇ, ಅವೇನು 3 ತಿಂಗಳು 6 ತಿಂಗಳು ಆದ್ಮೇಲೆ ಅಥವಾ ನಾವು ಚೆನ್ನಾಗಿತ್ತಂದ್ರೆ ಅದು ಒಂದು ಬ್ಯಾಚ್ ಮಾಡಿ ಬ್ಯಾಚ್ ಮಾಡಿ ಮಾರಕ್ಕೆ
ಮಾರಾಟ ಅಂದ್ರ ನಿಮ್ಮಲ್ಲೇ ಇಟ್ಕೊಂಡು ಮಾರಾಟ ಮಾಡಿದ್ರ.
ಎಸ್, ಇದು ಬ್ರೀಡಿಂಗ್ ಪರ್ಪಸ್ ನಮ್ಮ ತಲೆಗಿತ್ತು. ಬರೀ ಟಗರ್ ಸಾಕಾಣಿಕೆ ಅಂತಂದ್ರೆ ಹೋಗೋದು 20-30 ಮರಿ ಹಾಕೊಂಬರೋದು, ಮತ್ತು 3 ತಿಂಗಳು ಮೇಯಿಸಿ ಅದು ಕೊಡೋದು, ಅದು ರೊಟೇಷನ್ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ಇದಾದ್ರೆ ಬ್ರೀಡಿಂಗ್ ಆಗುತ್ತೆ.
ಹ್ಮ್
ಇಲ್ಲಿ ನಮ್ಮಲ್ಲಿ ಹುಟ್ಟಿರ್ತಕ್ಕಂಥ ಮರಿಗಳು ಚೆನ್ನಾಗಿರೋವನ್ನ ಇಟ್ಕೊಂತೀವಿ, ಹೆಣ್ಣು ಮರಿನ.
ಹ್ಮ್ ಹ್ಞೂ
ಗಂಡು ಮರಿನ ಒಂದಿಷ್ಟು ದಿನ ಸ್ವಲ್ಪ ದಿನ ಮೇಯಿಸಿ ಒಳ್ಳೆ ರೇಟಿಗೆ ಬಂದ್ರೆ ಸೇಲ್ ಮಾಡೋದು.
ಹ್ಮ್. ಈಗ ಎಷ್ಟು ಕುರಿಗಳ ಸಾಕು?
ಸೊ ಹಂಗಾಗಿ ಈಗ ಪ್ರೆಸೆಂಟ್ಲಿ ಒಂದು 35 ಅದಾವೆ ರೀ. ಅದರ 35, ಅದ್ರಾಗ ಒಂದು 4-5 ಇಳ್ದಾವ ಈಗ.
35 ರೀ. ಹ್ಞೂ ಹ್ಞೂ ರೀ.
ಹೆಣ್ಣು ಮರಿನ ಹಾಕಿ ಹೋಗೋದು ಒಳ್ಳೇದ.
ಹ್ಞೂ.
ಯಾಕಂದ್ರೆ ಹೆಣ್ಣು ಮರಿ ಹುಟ್ಟಿದಷ್ಟು ನಮ್ಗೆ ಲಾಭನ ಅದ, ಯಾವುದೇ ರೈತಗೆ ಜಾಸ್ತಿ ಆಗುತ್ತೆ.
ಎಷ್ಟು ಜಾಸ್ತಿ ನಿಮ್ದು? ಹ್ಞೂ
ಒಂದಿಷ್ಟು ಗೊಬ್ಬ ಅದಾವ ಅಂದ್ರೆ ಇನ್ನೊಂದು 10-15 ದಿನದಲ್ಲಿ ಇನ್ನೊಂದಿಷ್ಟು ಮರಿ ಹಾಕೋಷ್ಟು ಸ್ಟೇಜಲ್ಲಿ ಅದಾವೆ.
ಹ್ಞೂ ಹ್ಞೂ. ಈ ಬೇರೆ ಬಿಸ್ನೆಸ್ ಹೋಲ್ಸಿದ್ರೆ ಈ ಕುರಿ ಮರಿ ಸಾಕಾಣಿಕೆ ಹೆಂಗೆ?
ಬಿಸ್ನೆಸ್ ಅನ್ನೋದಕ್ಕಿಂತ ಇದನ್ನು ನಾನು ಜಸ್ಟ್ ಫ್ಯಾಷನ್ಗೋಸ್ಕರ ಮಾಡ್ತಾ ಇದ್ದೇನೆ. ಬಿಸ್ನೆಸ್ ನಾನು ಬೇರೆ ಬೇರೆ ಸಾಕಷ್ಟು ಬಿಸ್ನೆಸ್ ಇದ್ದರೂ ಇದು ನನಗೊಂದು ಫ್ಯಾಷನ್ ಮಾಡ್ಬೇಕಂತೇಳಿ.
ಹ್ಮ್
ಅಲ್ಲಿ ನಮ್ಮೂರಲ್ಲಿ ಮಾಡ್ಬೇಕಂದ್ವಿ, ಅಲ್ಲಿ ಡಸ್ಟ್ ಭಾಳ ಆಗೋದಕ್ಕೆ ಇದು ಇಂಪ್ರೂವ್ಮೆಂಟ್ ಆಗಲ್ಲ ಅನ್ನೋ ಒಂದು ಕೆಲವೊಬ್ರು ಮಾಡಿ ಮಾಡಿ ಬಿಟ್ಬಿಟ್ರೆ ಅಲ್ಲಿ, ಯಾಕಂದ್ರೆ ವಿಪರೀತ ಧೂಳು ಬರುತ್ತೆ.
ಹ್ಮ್ ಹ್ಮ್
ಸೊ ಹಂಗಾಗಿ ಈಗ ಎನ್ರೋಲ್ಮೆಂಟ್ ಚೆನ್ನಾಗೈತಿ, ಇದೊಂದಿಷ್ಟು ಲ್ಯಾಂಡ್ ತೊಗೊಂಡು ಇಲ್ಲೇ ಮಾಡಿದ್ರೆ ಆಯ್ತು ಅಂತೇಳಿ. ಸೊ ಹಾಗಾಗಿ ಇದನ್ನ ಸ್ಟಾರ್ಟ್ ಮಾಡಿದ್ವಿ. ಇದೇನೋ ಲಾಭ ಮಾಡ್ಕೊಂಡು ಹೋದ್ರೆ ಒಳ್ಳೆ ಲಾಭನೇ, ಯಾಕಂದ್ರೆ ಎಷ್ಟೋ ರೈತರು ಇದ್ರಾಗ ಸಸ್ಟೈನ್ ಆಗ್ಯಾರ, ಒಳ್ಳೊಳ್ಳೆ ಆಸ್ತಿ ಮಾಡ್ಯಾರ.
ಹ್ಮ್ ಹ್ಮ್
ಸೊ ಹಾಗಾಗಿ ನಮ್ಮದು ಅದೇ ಪ್ಲಾನಿಂಗ್ ಇದೆ.
ಹ್ಮ್
ಫ್ಯಾಮ್ಲಿ ನಮ್ಮ ಅಳಿಯ ಮತ್ತು ನಮ್ಮ ತಂಗಿ ಇಲ್ಲೇ ಇರ್ತಾರೆ, ಅವ್ರು ನೋಡ್ಕೊಳಕ್ಕೆ.
ಹ್ಮ್ ಹ್ಮ್.
ನಾವು ಬಂದು ಹೋಗೋದು ಮಾಡ್ತಿರ್ತೀವಿ.
ಇದ್ರ ಮೇಕೆಗಳದಾವ್ರಿ, ಇವು ಯಾವ ತಳಿಗಳಿರ್ಬೋದು?
ಇವು ಲೋಕಲ್ ರೀ, ಇವು ಕೂಡ ನಮ್ಮ ಜವಾರಿನ.
ನಮ್ಮ ಜವಾರಿ. ಮತ್ ನೀವೇನಾರ ಜಮ್ನಾಪುರಿ ಅಥವಾ ಬೇರೆ ಬೇರೆ?
ಆ ಜಮ್ನಾಪುರಿ ಅವ್ನು ತರಿಸ್ಬೇಕ್ರಿ.
ಹ್ಮ್
ತರಿಸಿ ಅಲ್ಲಿ ಒಂದು ಸ್ವಲ್ಪ ವಿಚಾರ ಐತಿ, ನಾನು ತರಿಸಿ ಮಾಡ್ಬೇಕಂತೇಳಿ.
ಹ್ಮ್
ಈಗ ಸದ್ಯಕ್ಕೆ ಏನಿದೆ ಅಲ್ಲ ಇದರಲ್ಲಿ ಮಾಡಿಕೊಂಡು ಒಳ್ಳೆ ಜಮ್ನಾಪುರಿ, ಉಸ್ಮಾನಿಬಾದಿ ಅವ್ನು ತರಿಸ್ಬೇಕು ಅನ್ಕೊಂಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಅದೇ ರೀತಿಯಾಗಿ ಎಳಗ ಒಂದಿಷ್ಟು ತರ್ಬೇಕನ್ನೋ ಒಂದು ವಿಚಾರ ಐತಿ ಕುರಿ ಒಳಗೆ ಎಳಗ ತಳಿ.
ಅಂದ್ರ ಎಳಗ ತಳಿ ರೀ.
ಹೌದು, ಇದು ಕೆಂಗುರಿ.
ಇದು ನಮಗೆ ಕೆಂಗುರಿ.
ಇದು
ಕೆಂಗುರಿ. ಎಷ್ಟು ತಳಿಗಳು ಇರ್ಬೋದು ನಿಮ್ಗೆ ಗೊತ್ತಿದ್ ಮಟ್ಟ?
ಸರ್ ಈಗ ಸದ್ಯಕ್ಕೆ ನೋಡ್ರಿ, ಒಂದು ವಿಚಲಿತ ಅಂದ್ರೆ ಪ್ರಚಲಿತವಾಗಿರೋ ಅಂದ್ರೆ ಒಂದು 5-6 ತಳಿ. ಕೆಂಗುರಿ, ಆಮೇಲೆ ಯಾವ್ದ್ರಿ ಇದು
ಕಪ್ಪು ಕುರಿ ಬರ್ತಲ್ರಿ ಅದು, ಮತ್ತೆ ಎಳಗ.
ಬ್ಲಾಕ್ ಇದು, ಅದು ಬ್ಲಾಕ್ ಇಲ್ಲಿ ಹೂವಿನಡಗಲಿ ಸೈಡ್ ಬರುತ್ತೆ, ಅದು ಜವಾರಿನೇ. ಎಳಗ, ಆಮೇಲೆ ಡಾರ್ಫರ್, ಯಾವ ಸ್ವರ್ಣ ಕಪಿಲ ಏನೋ ಹೇಳ್ತಾರೆ ಅದು ಒಂದು, ಇನ್ನೊಂದಿಷ್ಟು ಕೆಲವು ತಳಿ ಅದಾವು. ಬಟ್ ನಮ್ಮ ಇದಕ್ಕೆ ವಾತಾವರಣಕ್ಕೆ ಬೆಳೆದಂದ್ರೆ ಕೆಂಗುರಿ ಒಳ್ಳೆ ಚೆನ್ನಾಗೈತೆ, ಚೆನ್ನಾಗೈತೆ ಸರ್.
ಈಗ ನಮ್ಮ ತಳಿನ ನಾವು ಬಳಸೋಣ ಅಂತ ಚೆನ್ನಾಗಿ. ಇವಕ್ಕೆ ಆಹಾರ ಹೆಂಗ್ ನೋಡ್ತೀವಿ
ಆಹಾರ ನೋಡ್ರಿ, ಒಂದಿಷ್ಟು ಕಡಲೆ ಒಟ್ಟು ಶೇಖರಣೆ ಮಾಡ್ಕೊಂಡಿದ್ದೀನಿ. ಅದು ಬಿಟ್ರೆ ಈಗ ನೆಕ್ಸ್ಟ್ ಇನ್ನೊಂದು ಶೈಲೇಜ್ ರೆಡಿ ಮಾಡ್ತಾ ಇದ್ದೀನಿ.
ಸೈಲೇಜ್ ರೀ,
ಅದಾದ್ಮೇಲೆ ಒಂದಿಷ್ಟು ಕುದುರೆ ಮೆಂತೆ ಹಾಕಿದ್ದೀನಿ.
ಬೆಲೆ ಮೆಂತೆ, ಬೆಲೆ ಮೆಂತೆ ರೀ, ಕುದುರೆ ಮೆಂತೆ ರೀ.
ಇಲ್ಲ, ಕುದುರೆ ಮೆಂತೆ ಇದೆ. ಇದು ಕುದುರೆ ಮೆಂತೆ.
ಓ
ಸೊ ಒಳ್ಳೆ ಪೌಷ್ಟಿಕ ಆಹಾರ ಇರ್ತಕ್ಕಂಥದ್ದು. ಅದ್ರ ಜೋಡಿ COFS 31 ಅಂತೇಳಿ ಒಂದು ಹುಲ್ಲು ಹಾಕೊಂಡಿದ್ವಿ.
ಹುಲ್ಲು ಹಾಕೇನ್ರಿ ಆ ಕಡೆ ರೀ.
ಹೌದು,
ಯಾವ ತಳಿ ಇರೋದು?
COFS 31, ಕಾಪ್ಸ್ 31.
31 ರೀ. ಹ್ಮ್ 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 ಅಂದ್ರೆ ನೀವು ಮೊದ್ಲೇ ಪ್ಲಾನ್ ಮಾಡ್ಕೊಂಡ್ರಿ.
ಇದು ಎಸ್ ಈ ಕುರಿ ತರಕ್ಕಿಂತ ಮುಂಚೆಗನ ನಾನು ಇವನ್ನ ಹಾಕಿದ್ದೆ.
ಹ್ಮ್ ಈ ಕಡೆ ಸಜ್ಜಿನ ಬೆಳ್ಕೊಂಡು.
ಇದು ಸಜ್ಜೆ ಐತ್ರಿ,
ಒಟ್ಟು ಮೇವು ಅವು ಬೇಕೇ ಬೇಕ್ರಿ.
ಬೇಕೇ ಬೇಕ್ರಿ.
ಹ್ಮ್ ಹ್ಮ್
ಆಮೇಲೆ ಒಂದಿಷ್ಟು ಕಡ್ಲಿ ಒಟ್ಟು, ಶೇಂಗಾ ಒಟ್ಟು ಶೇಖರಣೆ ಐತಿ.
ಹ್ಮ್
ಇನ್ನೊಂದಿಷ್ಟು ತೊಗರಿ ಒಟ್ಟು ತರಿಸ್ತಾ ಇದೀವಿ, ನಮ್ದು ಇದ್ದಿಲ್ಲ. ಸೊ ಹಾಗಾಗಿ ಅದೊಂದಿಷ್ಟು ತೊಗರಿ ಒಟ್ಟು, ಆಮೇಲೆ ಉಳ್ಳಗಡ್ಲಿ ಒಟ್ಟು ಅಂತಾರಲ್ರಿ, ಈ ಕೌಲೂರು ಭಾಗದಾಗ ಸಿಗುತ್ತಲ್ಲ ಉಳ್ಳಾಗಡ್ಡಿ, ಅದು ಸ್ವಲ್ಪ ಕಡಿಮೆ ರೇಟಿಗೆ ಸಿಗಂಥವು, ಅವನ್ ತೊಗೊಂಡಿದ್ವಿ.
ಹ್ಮ್ ಹ್ಮ್ ಹೌದು, ಉಳ್ಳಾಗಡ್ಡಿ. ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ಈಗ ಆಮೇಲೆ ಇವಕ್ಕೆ ನಮ್ಮದೇ ನಮ್ಮ ಹೊಲದಲ್ಲಿ ಬೆಳೆದದ್ದು ಮೆಕ್ಕೆಜೋಳ ಐತಿ.
ಹ್ಮ್
ಸೊ ಅದನ್ನ ಗ್ರೈಂಡಿಂಗ್ ಮಾಡ್ಕೊಂತೀವಿ. ಗ್ರೈಂಡಿಂಗ್ ಮಷೀನನ್ನ ಐತಿ ನಮ್ದು.
ಹ್ಮ್
ನಾವೆಲ್ಲೂ ಹೋಗಿ ಜೀನ್ ಹಾಕ್ಸೋ ಅವಶ್ಯಕತೆ ಇಲ್ಲ.
ಹ್ಮ್
ಇಲ್ಲೇ ಸಣ್ಣದೊಂದು ಸಣ್ಣ ಪ್ರಮಾಣದಾಗ ಅದಕ್ಕೆಲ್ಲ ಅಟ್ಯಾಚ್ ಆಗಂಥದ್ದು ತರಿಸಿದ್ದೀನಿ.
ಹ್ಮ್
ಇಲ್ಲೇ ಮೆಕ್ಕೆಜೋಳದ ನುಚ್ಚು ಮಾಡ್ಕೊಳ್ಳೋದು, ಇವು ಫುಡ್ ಹಾಕೋದು. ಹೊರಗಿಂದ ಸದ್ಯಕ್ಕೆ ಯಾವುದೇ ಫುಡ್ ಖರೀದಿ ಮಾಡಿಲ್ಲ.
ಇದು ನಿಮ್ಮಲ್ಲಿ ಕುರಿ ಇದ್ವು ನಿಮ್ಮ ಹಳೆವು?
ನಮ್ಮ ಫಸ್ಟಿಗೆ ಇದ್ದು ರೀ. ನಮ್ಮಪ್ಪ ಇಲ್ಲ ಇಲ್ಲ ಇಲ್ಲ,
ಅವಾಗ ಕುರಿನ ಈ ಕಡೆ ಶಿಫ್ಟ್ ಮಾಡ್ರಿ. ಹ್ಮ್
ನಮ್ಮ ಅಪ್ಪಾಜಿ ಕಾಲದಾಗಿದ್ದು ನೋಡಿದ್ವಿ ಅಷ್ಟೇ.
ಹ್ಮ್
ಒಳ್ಳೆ ನಾವೇನು ಕುರಿದ್ ಮಾಡಿಲ್ಲ. ಬಟ್ ನಮ್ಮ ಹಳೆಯ ಅದ ನಮ್ಮ ತಂಗಿ ಗಂಡ, ಅವನು ಕುರಿ ಸಾಕಣೆ ಇದ್ರೊಳಗೆ ಒಳ್ಳೆ ಎಕ್ಸ್ಪರ್ಟ್ ಅದಾನ.
ಹ್ಮ್ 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 ಹ್ಮ್
ಆತ ಸಾಕಷ್ಟು ಅದನ್ನು ಕುರಿ ಮಾಡಿದ್ದ.
ಹ್ಮ್
ಸ್ವಲ್ಪ ಅಡ್ಡಾಡಕ್ಕಾಗ್ಲಾರ್ದ ಬಿಟ್ಟ. ಮತ್ತು ಹಂಗಾಗಿ ಇವನು ಇಲ್ಲೇ ಅನ್ಕುಂಟಿ ಮತ್ತು ಪುಚ್ನಳ್ಯಾಗ ಖರೀದಿ ಮಾಡಿದ್ವಿ ರೈತರ ಕಡೆಯಿಂದನ.
ಅನ್ಕೊಂಡೆ. ಹ್ಮ್ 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 ಹೆಂಗ ಒಂದ್ ಕುರಿ ಇರ್ಬೋದು
ಯಾವುದೇ ಮಾರ್ಕೆಟಿಗೆ ಹೋಗಿಲ್ಲ ಸರ್. ಒಂದು ರೇಟ್ ಹಾಕಿ ಕೊಟ್ಟಾರ, ಒಂದು ಚೆನ್ನಾಗದವು, ಒಂದಿಷ್ಟು ಸ್ವಲ್ಪ ಕೆಟ್ಟದ್ದು ನಾವಿನ್ನೂ ಪ್ರಿಪೇರ್ ಮಾಡಿ ಚೆನ್ನಾಗಿ ಮಾಡಿದ್ವಿ.
ಹ್ಮ್ ಹ್ಮ್ 12,000 ಒಂದು ಕುರಿ.
ಒಂದು 12,000 ರೂಪಾಯಿ ಬಿದ್ದವು ನಮ್ಗೆ ಒಂದು. ಒಂದು ಕುರಿಗೆ ಗೊಬ್ಬಿದ್ದಿದ್ವು.
ಹ್ಮ್ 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 ಅಂದ್ರೆ ಇದು ವರ್ಷದಾಗ ಎಷ್ಟು ಬೇರೆ ಮರಿ ಕೊಡ್ಬೋದು?
ಇದು 2 ವರ್ಷಕ್ಕೆ 3 ಸೂಲು ಹಿಡಿತೈತಿ.
2 ವರ್ಷಕ್ಕೆ 3 ಸೋಲ್ ರೀ.
3 ಸೂಲು. ನಾವು ಕೊಡೋ ಆಹಾರ ಮೇಲೆ ಡಿಪೆಂಡ್ ಆಗುತ್ತೆ.
ಓ
ಸ್ವಲ್ಪ ಚೆನ್ನಾಗಿ ನೋಡ್ಕೊಂಡ್ವಿ.
ಒಂದು 8 ತಿಂಗಳಿಗೆ ಒಂದೊಂದು.
ಹೌದು ಹೌದು ಹೌದು. ಇದು ಒಳ್ಳೆ ಆಹಾರ ಕೊಟ್ಟು ಈಗ ಇದಕ್ಕೆ ಜಾಸ್ತಿ ನೋಡ್ರಿ, ಹಸಿರು ಮೇವಿಗಿಂತ ಒಣ ಮೇವು ಹಾಕ್ಬೇಕು ಇವಕ್ಕೆ ಕುರಿಗಳಿಗೆ.
ಒಣ ಆದರೆ ಅಂದ್ರೆ ಈ ತರ ಒಟ್ಟನ್ನ
ಹೌದು. ಈ ಥರ ಒಟ್ಟು ಏನೈತಲ್ರಿ, ಇದು ಮಷಿನ್ ಹಾಕಿದ ಒಟ್ಟು ಈ ಥರ ಇಂಥವ ಕೊಡ್ಬೇಕು. ಇಂಥವು ಡ್ರೈ ಫುಡ್ ಕೊಟ್ರನ ಕುರಿಗಳಿಗೆ ಒಳ್ಳೆ ಆಹಾರ. ಈಗ
ಈಗ ಕುರಿ ಸಾಕೋದಂದ್ರ ನೀವು ಡ್ರೈ ಫುಡ್ ಅಂತೀರಿ, ಇವನ್ನ ಮೇಯಿಸ್ತಾರ ಹೊಲ ಹೊಲಕ್ಕೆ ಹೋಗಿ, ಅದು ನೋಡಿದ್ರೆ ನೀವು ಕಟ್ಟಿ ಹಾಕ್ತೀರಿ, ಅಲ್ಲಿ ಹಸಿ ಮೇವ ಮೇದ್ ಬರುತ್ತಾ ಹೆಂಗ್ರಿ?
ಇಲ್ಲ ರೀ, ಅಲ್ಲಿ ಹಸಿ ಮೇವು ಎಷ್ಟು ಸಾಧ್ಯ ಅಷ್ಟು ಆಯ್ತು, ಉಳಿದೆಲ್ಲ ಅದು ಬರೇ ಒಣದ ಕಡ್ಡಿನ ಮೇವು ಜಾಸ್ತಿ.
ಒಣದ ಮೇವ್ ಜಾಸ್ತಿ.
ಹೌದೌದು. ನೀವು ನೋಡ್ರಿ, ಈ ದಿನದಾಗ ಎಲ್ಲಿ ಹಸಿ ಮೇವು ತರ್ತೀರಿ ಬ್ಯಾಸ್ಗ್ಯಾಗ?
ಹೌದೌದೌದು, ಈಗ ಎಲ್ಲಿ ಸಿಗುತ್ತೆ?
ಆ ಬಿದ್ದಿರ್ತಕ್ಕಂಥ ಕಡ್ಡಿ ಎಲ್ಲಾ ರೀತಿನ ಮೇಯ್ತೈತಿ. ಇಲ್ಲಿ ನಮಗೆ ಸಾಧ್ಯ ಆದಷ್ಟು ಏನೈತಿ ಅಲ್ಲ, ನಮ್ಮ ಹೊಲ್ದಾಗ ಬೆಳೆದದನ್ನ ನಾವು ತಯಾರು ಮಾಡಿ ಇಟ್ಕೊಂತೀವಿ. ಈಗ ನೋಡ್ರಿ, ಇದು ಕುದುರೆ ಮಂತಿ ಹೇಳಿದ್ನಲ್ಲ, ಅದು ಕೂಡ ನಾವು ಒಣ ಮೇವಾಗಿ ಕನ್ವರ್ಟ್ ಮಾಡ್ಕೊಂಡು ಇಟ್ಕೋಬೋದು.
ಇದನ್ನ ಒಣ ಮೇವ್ ಮಾಡ್ಬೋದ್ರ?
ಹೌದ್ರಿ, ಹೌದು ಹೌದು.
ಯಾವ ತರ ರೀ? ಅಂದ್ರ ಒಣಗಿಸಿ ಅದನ್ನ
ಈಗ ನೋಡ್ರಿ, ಅದು ಎವ್ರಿ 40 ದಿನಕ್ಕೊಮ್ಮೆ ಕಟಾವಿಗೆ ಬರುತ್ತೆ.
ಹಾಂ
40 ದಿನ ಕಟಾವ್ ಆದ್ಮೇಲೆ ಅದನ್ನ ತೆಗೆದು ಬಿಸಿಲಲ್ಲಿ ಒಣ ಹಾಕಿ, ಇದು ಹೆಂಗ್ ನಾವು ಒಟ್ಟು ಶೇಖರಣೆ ಮಾಡಿ ಇಟ್ಕೊಂಡಿವಿ ಹಂಗೆ ಇಟ್ಕೊಂಡೆ ಅಂದ್ರೆ ಅದು ಒಳ್ಳೆ ಆಹಾರ ರೀ.
ಹಾಂ ಅಂದ್ರೆ ಅದನ್ನ ಒಟ್ಟು ಮಾಡಿ ಇಟ್ಕೊಂಡು ಬೆಸ್ಟ್. ಅದು ಬಿತ್ತನೆ ಮಾಡಿ ಎಷ್ಟು ದಿನಕ್ಕೆ ತಗೋಬೋದ್ರ ನಾವು?
ಹಾಂ, ಒಂದು 40-45 ದಿನ ಬರ್ತದೆ.
40 ದಿವ್ಸ, 40 ದಿವ್ಸಕ್ಕೆ ಬಂದ್ಬಿಡ್ತಾರೆ.
ಆಮೇಲೆ ಕಂಟಿನ್ಯೂ ಒಂದು 6 ವರ್ಷ ಸಿಗುತ್ತೆ ಇದು.
40 ದಿನಕ್ಕೆ ಬಂದ್ಬಿಡ್ತಾರೆ.
ಬರ್ತ್ರಿ, ಆಮೇಲೆ ಕಂಟಿನ್ಯೂ 6 ವರ್ಷ ಇರುತ್ತೆ.
ಕಂಟಿನ್ಯೂ 6 ವರ್ಷ ಇರುತ್ತೆ.
ಹೌದೌದು.
ಅಂದ್ರೆ ಬೀಜ ಅಲ್ಲೇ ಹುಟ್ಟತೈತಾ ಅದೇನ?
ಇಲ್ಲ, ಹುಟ್ಟೋದಲ್ರಿ, ಅದು ಕಟ್ ಮಾಡಿದಾಗೆಲ್ಲ ಚಿಗಿತಾ ಇರ್ತದೆ. ಈಗ ಹೆಂಗ ನೇಪಿಯರ್ ಐತಲ್ಲ, ಅದ ಟೈಪ್ ಇದು ಕೂಡ.
10 ವರ್ಷದವರೆಗೆ ತಗೋಬೋದ್ರ?
ಇಲ್ಲ, 6 ವರ್ಷ ರೀ ಇದ್ರದ್ದು.
6 ವರ್ಷ. ಅದು ಇನ್ನೊಂದು ಇದನ್ನ ಹೇಳಿರಿ.
6 ವರ್ಷ. ಅದ ನೇಪಿಯರ್ 10 ವರ್ಷನೇ ಜಾಸ್ತಿನೇ ಬರುತ್ತೆ.
10 ವರ್ಷ ಜಾಸ್ತಿನೇ ಬರುತ್ತೆ.
ಅದ್ರ ಜೋಡಿ ಅದು COFS 31, cops 31 ಅಂತೇಳಿ, ಅದು ಪ್ರೋಟೀನ್ ಸ್ವಲ್ಪ ಚೆನ್ನಾಗೈತೆ ಅಂತೇಳಿ ಅದೊಂದು ತಳಿ ಹುಲ್ಲು ಹಾಕಿದ್ವಿ.
ಹ್ಮ್ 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 ಈಗ ನೀವು ನೋಡಿದ್ರ ಏನಂದ್ರ ಈ ಕುರಿ ಸಾಕಾಣಿಕೆ ಮಾಡೋದು ಒಂದ್ ಹತ್ರ ಕಟ್ಟಿ ಹಾಕಿ ಒಂದು, ಎರಡನೇದು ಇದಕ್ಕೆ ಪ್ಲಾನ ಮಾಡ್ಕೊಂಬಿಟ್ರಿ. ಈಗ ಕುದುರೆ ಮೆಂತ ಅಂತ ಐತಿ, ಅದು CH
cops 31 ಶೈಲೇಜ್.
34 ಅಂತ ಇದು ಮಾಡ್ಕೊಂಡ್ರಿ, ಸೈಲೇಜ್ ಮಾಡ್ಕೊಂಡ್ರಿ, ಆಮೇಲೆ ಬೇರೆ ಬೇರೆ ಎಲ್ಲ ಒಟ್ಟಾಗಿರ್ಬೋದು, ಉಳ್ಗಾಡ್ಲಿ ಒಟ್ಟಾಗಿರ್ಬೋದು, ಇವನ್ನೆಲ್ಲ ಪ್ರಿಕಾಷನ್ ರೆಡಿ ಮಾಡ್ಬೇಕಂದ್ರ ನೀವೇನಾರ ತಿಳಿದ್ ಮಾಡಕತ್ತೀರ ಅಥವಾ ಏನ ಇಲ್ಲ ಮಾಡ್ಲೇಬೇಕಂತ ಗಟ್ಟಿ ಮನ್ಸ್ ಮಾಡೇ ಮಾಡಕತ್ತೀರ?
ಇಲ್ಲ ಇಲ್ಲ ಇಲ್ಲ, ನೋಡಿ ಕಲ್ತೀನಿ ರೀ ಇದ್ರ ಭಾಳ ನೋಡಿ ಕಲ್ತೀವಿ.
ನೋಡಿ ಕಲ್ತೀರಿ
ಯಾಕಂದ್ರೆ ಒಂದು ಆಹಾರ ಅನ್ನೋದು ಇಂಪಾರ್ಟೆಂಟ್, ಮನುಷ್ಯನಿಗೆ ಆಗಲಿ ಕುರಿಗಳಿಗೆ ಆಗಲಿ.
ದನಕ್ಕೆ
ಈಗ ಮನೆಗೆ 10 ಮಂದಿ ಬೀಗರು ಬರ್ತಾರಂದ್ರೆ ಮನೆಗೆ ಏನೈತಿ ಇಲ್ಲಿ ಮೊದ್ಲು ನೋಡ್ತೀವಿ.
ಎಸ್,
ಇಲ್ಲಿ 10 ಕುರಿ ಅದಾವ ಅಂದ್ರೆ ಮೊದ್ಲು ಪ್ರಿಕಾಷನರಿ ನೋಡ್ಕೊಳ್ಳೇಬೇಕು ನಾವು.
ಅವ್ನ್ ತಂದ್ ಮಾಡೋದಲ್ಲ.
ಹಾಂ, ಆಮೇಲೆ ಇದು ಕಟ್ಟಿ ಮೇಯ್ಸೋ ಪದ್ಧತಿ ಅಲ್ರಿ, ಇದು ಫ್ರೀ ಫಾರ್ಡಿಂಗ್ ಅಂತೇಳಿ. ಅಂದ್ರೆ ಯಾವುದೇ ಒಂದು ಕೊಳ್ಕಣ್ಣಿಲ್ಲ ಏನಿಲ್ಲ, ಕಟ್ಟಂಗಿಲ್ಲ ರೀ ನಾವು. ಆ ಕಡೆಗೆ ಮೇವು ಇರ್ತೈತಿ. ಇದು ಆ್ಯಕ್ಚುಲಿ ಇದು ಕೋಳಿ ಸಾಕಾಣಿಕೆ ನೀವು ನಿಂತಿರೋದು, ನಿಮ್ಗೆ ಆ ಸೈಡ್ ತೋರಿಸ್ತೀನಿ. ಅಲ್ಲಿ ಆ ಕಡೆಗೆ ಅಲ್ಲಿ ಮೇವು ಇರ್ತೈತಿ, ಒಂದ್ ಸೈಡ್ ಮೇವು ಇರ್ತೈತಿ, ಒಂದ್ ಸೈಡ್ ಅದ್ರ ಅಪೋಸಿಟ್ ಹಿಂಗ ನೀರಿನ ವ್ಯವಸ್ಥೆ ಇರ್ತಾವ.
ಆ ಕಡೆ ರೀ. ನೀರಿನ ವ್ಯವಸ್ಥೆ ಇರುತ್ತೆ.
ಅವು ಬೇಕಾದಾಗ ನೀರ್ ಕುಡಿತಾವ, ಬೇಕಾದಾಗ ಮೇವು ಊಟ ಮಾಡ್ತಾವ.
ಹ್ಮ್
ಅವು ಬೇಕಾದಾಗ ಬಿಸಿಲಾಗ ಮಕ್ಕಂತಾವ, ಬ್ಯಾಡ ಅಂದಾಗ ನೆಳಗೂ ಮಕ್ಕಂತಾವ. ಆ ಸಿಸ್ಟಮ್. ಆಮೇಲೆ ಹೆಣ್ಣು ಕುರಿಗೆ ಅವಕ್ಕ ಇದು ಏನೋ ಗೊಬ್ಬು ಪೂರ ಈಗ ಒಂದು ಮುಂದುವಾರ ಹಿಡಿಯಂತ ಕುರಿಗೆ, ಇದು ಕುರಿಗೆ ಅದು ಒಂದು ಸಪ್ರೇಟ್ ಬೇರೆ ಮಾಡಿದ್ವಿ ಜಾಗ.
ಹ್ಮ್ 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 ಬೇರೆ ಬೇರೆ ಬಾಕ್ಸ್.
ಅದೊಂದು.
ಹಾಂ, ಅದೊಂದು ಸಪ್ರೇಟಾಗಿ ಮಾಡಿದ್ವಿ, ಅದೊಂದು ಕಿರಾಕ್ ಅಂತೇಳಿ. ಇತ್ತಾಗ ಉಳಿದ್ವಿ ಅನ್ನೋದು ಇಲ್ಲಿ ಇರ್ತಾವೆ. ಆಮೇಲೆ 25 ಕುರಿಗೆ ಒಂದು ಟಗರ್ ಹಂಗ ಇಟ್ಕೋಬೇಕು ಯಾವಾಗಲೂ.
25 ಕುರಿಗೆ.
25 ಕುರಿಗೆ ಒಂದು ಟಗರ್ ಇರಲೇಬೇಕು. ಒಳ್ಳೆ ತಳಿ ಟಗರ್ ತಂದು ಅದ್ರ ಕಾಂಪ್ರಮೈಸ್ ಆಗ್ಬಾರ್ದು. ಅದ್ರಾಗ 50,000 ಅಲ್ಲ 50 ಅಲ್ಲ 60,000 ಹೋದ್ರೆ ಟಗರ್ ಮೇನ್.
ಟಗರ್ನ ಕಾಂಪ್ರಮೈಸ್ ಬೇಡ. ಹ್ಮ್ ಹ್ಮ್ ಯಾಕಂದ್ರೆ ವಂಶಾಭಿವೃದ್ಧಿ ಆಗೋದು.
ಅಂದ್ರೆ ಎಸ್, ವಂಶಾಭಿವೃದ್ಧಿ ಆಗೋದು ಅದ ಮೇನ್ ಮುಖ್ಯ. ಸ್ವಲ್ಪ ಅದನ್ನೊಂದು ಚೆನ್ನಾಗಿ ಕೇರ್ ತಗೊಂಡು ನೋಡ್ಕೋಬೇಕು. ಇನ್ ಬ್ರೀಡಿಂಗ್ ಆಗಲಾರ್ದಂಗ ಅದನ್ನ ಯಾವಾಗ ಕುರಿ ಹಿಟ್ಟಿಗೆ ಬಂದಿರ್ತಾವೋ ಆಗ ತಾವೆಲ್ಲ ಅಟ್ರಾಕ್ಷನ್ ಮಾಡ್ಕೊಂತಾವ.
ಹ್ಮ್ ಹ್ಮ್
ಅವಾಗ ಅಷ್ಟೇ ಬಿಟ್ಟು ಉಳಿದ ಟೈಮ್ನಾಗ ಅದನ್ನ ಸಪ್ರೇಟಾಗಿ ಇಟ್ಕೋಬೇಕು.
ಹ್ಮ್
ಯಾವ್ದೋ ಟಗರ್ನ ಇನ್ ಬ್ರೀಡಿಂಗ್ ಆಗಾಗಲ್ಲ.
ಅದು ಆ ಟೈಮಿಗೆ ಬೇರೆ ಕಡೆ ನೀವು.
ಎಸ್, ಅದಕ್ಕೆ ಸಪ್ರೇಟಾಗಿ ಮಾಡಿದ್ವಿ ಅದಕ್ಕಂತಾನೆ.
ಹ್ಮ್ ಹ್ಮ್ ಯಾಕಂದ್ರೆ ಅದನ್ನ ತೊಂದರೆ ಕೊಡಬಾರ್ದು ಅದಕ್ಕೆ.
ಹೌದು, ತೊಂದರೆ ಕೊಡಬಾರ್ದು.
ಹ್ಮ್ ಹ್ಮ್ ಮತ್ತೆ ಯಾವ ತರ ಇದು ನೆಕ್ಸ್ಟ್ ಅಂದ್ರೆ ಯಾಕೆ ನೀವು ಯುವಕರು, ಎಷ್ಟೋ ಜನಕ್ಕೆ ಏನೋ ಒಂದ್ ಮಾಡ್ಬೇಕು ಅಂತ ಅನ್ಕೊಂಡು ಕೈ ಸುಟ್ಕೊಂತಿರ್ತಾರ. ಇಂಥದ್ದು ಏನೋ ಮಾಡ್ಬೇಕು, ಏ ಕುರಿ ಸಾಕಾಣಿಕೆ ಡಬಲ್ ಆದಾಯ ಅಂತಂತಂದು ನಮ್ಮ ಯೂಟ್ಯೂಬರ್ ಆಗಿರ್ಬೋದು, ಪತ್ರಿಕೆಯಲ್ಲಿ ಆಗಿರ್ಬೋದು, ಅಥವಾ ಎಲ್ಲೋ ಒಂದ್ ಹತ್ರ ಬಂದ್ಬಿಡ್ತತೆ. ಆದ್ರೆ ಇರುತ್ತ. ಆದ್ರೆ ನೀವು ಈ ತರ ರೆಡಿ ಮಾಡ್ಕೊಂಡವ್ರಿಗೆ ಅದ್ರ ನಾಲೆಜ್ ಇರುತ್ತೆ. ಈಗ ಸುಮ್ಮನೆ ಬರೋರ್ಗೆ ಹೆಂಗೆ ಹೇಳ್ತೀರಿ?
ಸರ್, ಈಗ ಯಾವುದೇ ಉದ್ಯಮ ಆಗಲಿ ಇನ್ವೆಸ್ಟ್ಮೆಂಟ್ ಇರ್ಲಾರ್ದ ಯಾವುದಾಗಲ್ಲ.
ಎಸ್,
ಒಬ್ಬ ಕಾಂಟ್ರಾಕ್ಟರ್ ಅದನಂದ್ರೆ ಇನ್ವೆಸ್ಟ್ಮೆಂಟ್ ಬೇಕು, ಒಬ್ಬ ಉದ್ಯಮಿ ಅದನಂದ್ರೆ ಇನ್ವೆಸ್ಟ್ಮೆಂಟ್, ಫಾರ್ಮರ್ ಆದ್ರೆ ಇನ್ವೆಸ್ಟ್ಮೆಂಟ್ ಕಂಪಲ್ಸರಿ ಬೇಕೇ ಬೇಕು.
ಬೇಕೇ ಬೇಕು.
ಹಾಗಾಗಿ ಫಸ್ಟ್ ಯಾವ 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 ಥರ ಇನ್ವೆಸ್ಟ್ಮೆಂಟ್ ಮಾಡ್ತೀವಿ ಅನ್ನೋದು ನಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ.
ಹ್ಮ್
ನಮ್ಮದೇ ಆದಂಥ ಒಂದು ಪ್ಲಾನಿಂಗ್ ಇಟ್ಕೊಂಡು ಮಾಡ್ಬೇಕು ಯಾವಾಗಲೂ.
ಹ್ಮ್
ಯಾಕಂದ್ರೆ ಒಳ್ಳೆ ಕೆಡಿಸಿ ಮಾಡಕ್ಕೆ ಹೋದ್ರೆ ಅದು ಡಬಲ್ ಖರ್ಚು.
ಡಬಲ್ ಖರ್ಚು.
ಸೊ ಹಾಗಾಗಿ
ಅಲ್ಲಿ ಆದಾಯ ನಮ್ದು ಡಬಲ್ ಆದಾಯ ಲಾಸ್ ಮಾಡ್ಬಿಡ್ತದ.
ಹೌದು, ಆದಾಯ ನೋಡ್ರಿ, ಇದು ಆದಾಯ ಹೆಂಗಂದ್ರೆ ಕ್ರಮೇಣವಾಗಿ ಸಿಗಂಥದ್ದು ಇದು.
ಹ್ಮ್
ಕುರಿ ಅನ್ನೋದು ಎನಿ ಟೈಮ್ ಮನಿ ಇದ್ದಂಗೆ, ATM ಇದ್ದಂಗೆ ಇದು.
ಎನಿ ಟೈಮ್ ಮನಿ.
ಹೌದು. ಈಗ ಮೆಕ್ಕೆಜೋಳ ಇವೆಲ್ಲ ಬೆಳಿತೀವಿ ಅಂದ್ರೆ 6 ತಿಂಗಳು ಕಾಯ್ಬೇಕು.
6 ತಿಂಗ್ಳು ಕಾಯ್ಬೇಕು.
ಇದು ಹಂಗಿಲ್ಲ, ನಮಗೆ ತ್ರಾಸ ಬಂತಂದ್ರೆ ಒಂದು ಹೊಡ್ಕೊಂಡು ಹೋಗಪ್ಪ ಅಂತಂದ್ರೆ ಯಾರು ಒಂದು 100-200 ರೂಪಾಯಿ ಕಡಿಮೆ ಅಂದ್ರೆ ಯಾರಾದ್ರೂ ಬಂದ್ಬಿಡ್ತಾರೆ ಆರಾಮ್ಸೆ.
ಒಂದ್ 8-10 ಸಾವಿರ ಸಿಕ್ಕೇ ಸಿಗುತ್ತೆ, ಎನಿ ಟೈಮ್ ಸಿಗುತ್ತೆ.
ಹಂಗಾಗಿ ಸೊ ಇನ್ನೊಂದು ಇಲ್ಲ, 2 ವರ್ಷ.
ವರ್ಷದ 3 ಮರಿ ಅಂದ್ರನ, 2 ವರ್ಷಕ್ಕೆ ಅಂದ್ರೆ 3 ಮರಿ ಅಂದ್ರನ ಒಂದ್ ಎಂತ ಅಲ್ಲ ಅಂದ್ರೆ ನಿಮ್ಗೆ ಎಂತ
ಹೌದು, 3 ಮರಿ ಆರಾಮಾಗತ್ತೆ ರೀ. ಒಂದು 50 ಅದಾವ ಅಂದ್ರೆ 100 ಆಗೇ ಬಿಡ್ತಾವೆ ಅಲ್ಲಿ.
100.
ಅದ್ರಾಗ ಒಂದಿಷ್ಟು ಇನ್ ಬ್ರೀಡಿಂಗ್ ಆಗಿ ಪ್ರಾಬ್ಲಮ್ ಆಗ್ಯಾವ ಅಂದ್ರೆ 90 ಅಂತ ಆರಾಮ್ಸೆ ಸಿಗ್ತಾವೆ. ಆಮೇಲೆ ಔಷಧಿ ಮುಖ್ಯ, ಯಾಕಂದ್ರೆ ಇದು ಫ್ರೀ ಫಾರ್ಡಿಂಗ್ ಸಿಸ್ಟಮ್ ಆಗಲಿ, ಮೇಸೋದು ಬಿಟ್ಟು ಮೇಸೋದಾಗಲಿ, ಕಟ್ಟಿ ಮೇಸೋದಾಗಲಿ, ಈ ಮೂರಕ್ಕೆ ಏನದವಲ್ಲ ಮೂರೂ ತಲೆಗಿಟ್ಕೊಂಡು ಇದಕ್ಕೆ ಸ್ವಲ್ಪ ಪ್ರಿಕಾಷನರಿ ಜಾಸ್ತಿ ತೊಗೋಬೇಕಾಗತ್ತೆ.
ಇದಕ್ಕೆ ರೀ.
ಹೌದು, ಯಾಕಂದ್ರೆ ಒಂದು ಏರಿಯಾದಲ್ಲಿ ಇರ್ತಕ್ಕಂಥವು ಒಂದೇ ಜಾಗದಲ್ಲಿ ಒಂದೇ ಅಂತಲ್ಲೇ ಇರ್ತಾವೆ.
ಹ್ಮ್ ಹ್ಮ್ ಒಂದ ಹತ್ರ ಇರೋಂಥದ್ದು. ಹ್ಮ್ ಹ್ಮ್
ಸೊ ಹಾಗಾಗಿ ಸ್ವಲ್ಪ ಪ್ರಿಕಾಷನರಿ ತೊಗೊಂಡು ಮೆಡಿಸಿನ್ಸ್ ಯಾವಾಗಲೂ ಸ್ಟಾಕ್ ಇಟ್ಕೊಂಡಿರ್ತೀನಿ ನಾನು.
ಸ್ಟಾಕ್.
ಹೌದು.
ನೀವೇ ಡಾಕ್ಟ್ರ್?
ಇಲ್ಲ, ನಮಗೊಬ್ರು ಇಲ್ಲಿ ಗೌರ್ಮೆಂಟ್ ಡಾಕ್ಟ್ರು ಬರ್ತಾರಲ್ಲ, ಇವರು ಪ್ರಭು ರೆಡ್ಡಿ ಅಂತೇಳಿ, ಸ್ವಲ್ಪ ಅವರು ಚೆನ್ನಾಗಿ ಹೆಲ್ಪ್ ಮಾಡ್ತಾರೆ.
ಹ್ಮ್ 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 ಹ್ಮ್
ಆಮೇಲೆ ನಮ್ಮ ಅಳಿಯನಿಗೆ ಇಂಜೆಕ್ಷನ್ ಮಾಡೋದೆಲ್ಲ ಗೊತ್ತು ಅವನಿಗೆ,
ಹ್ಮ್ ಹ್ಮ್
ಅದ್ರಾಗ ಎಕ್ಸ್ಪೀರಿಯನ್ಸ್ ಅದನ್ನತ್ತ ಕುರಿ ಸಾಕಾಣಿಕೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಮರಿ ಕರು ಹಾಕೋ ಟೈಮ್ನಾಗ ಆತನೇ ಮುಂದೆ ನಿಂತ್ಕೊಂಡು ಎಲ್ಲ ನೋಡ್ಕೊಂತಾನೆ, ಅವಾಗೇನು ಡಾಕ್ಟ್ರ್ ಅವಶ್ಯಕತೆ ಇಲ್ಲ. ಅದೆಲ್ಲ ಆತಗೆ ಸ್ವಲ್ಪ ಐಡಿಯಾ ಐತಿ.
ಹ್ಮ್
ನಾವು ಮೇಲುಸ್ತುವಾರಿಯಾಗಿ ಏನು ಬೇಕು ಏನಿಲ್ಲ, ಬೇಕು ಬೇಡಗಳಂತಾರದ ಅಂತಾರದ ನಮಗೂ ಸ್ವಲ್ಪ ಏನು ಸ್ವಲ್ಪ ಸ್ವಲ್ಪ ನಾಲೆಡ್ಜ್ ಐತಿ ನಮಗೂ ಇದ್ರಾಗ.
ಅವ್ರ ಏನ್ ಕೇಳ್ತಾರ ಅಂದ. ಹ್ಮ್ ಹ್ಮ್ ಹ್ಮ್
ನಾಲೆಡ್ಜ್ ತಗೊಂಡ ಇದು ಅದು ನಾಲೆಡ್ಜ್ ತಗೊಂಡ ಇದನ್ನ ಆ್ಯಕ್ಚುಲಿ ಮಾಡತ್ತೀವಿ ನಾವು.
ನಿಮ್ಮ ನಾಲೆಜ್ ಏನಿದ್ರಾಗ ಅದನ್ನ ಇದು ಮಾಡಿ. ಹ್ಮ್ ಹ್ಮ್ ಹ್ಮ್
ಸೊ ಹಾಗೆ ಮಾಡೋದಕ್ಕಿಂತ ನಾಲೆಡ್ಜ್ ಇರ್ಬೇಕು ಆ್ಯಕ್ಚುಲಿ. ಯಾವುದೇ ಒಂದು ಇದು ಮಾಡಕತ್ತೀವಿ ಅಂದ್ರೆ ನಾಲೆಡ್ಜ್ ಇರ್ಲಾರ್ದೆ ಯಾವುದು ಮಾಡಬಾರ್ದು.
ಮಾಡಬಾರ್ದು, ಯಾಕಂದ್ರೆ ಸುಮ್ ಕೈ ಸುಟ್ಕೊಂತ.
ಕೈ ಸುಟ್ಟು ಹೋಗ್ತಾವ್ರಿ, ಯಾಕಂದ್ರೆ ಬಂಡವಾಳ ಇದೆ. ಈಗ 30 ಕುರಿ ಅದಾವ ಅಂದ್ರೆ ಒಂದು 4.5 ಲಕ್ಷ ರೂಪಾಯಿ ಮಾಲ್ ಇದೆ. ನೋಡಕ್ಕೆ ಅಡ್ಡಾಡ್ತಿರ್ತಾವೆ 4.5 ಲಕ್ಷ ರೈತನು.
ಖರೆ ಖರೆ ನೋಡ್ರಿ ಇಲ್ಲಿ ಎಷ್ಟೈತಿ, ಬರೀ 4.5 ಲಕ್ಷ ರೂಪಾಯಿ ಮಾಲ್ ಇದೆ.
4.5 ಲಕ್ಷ ರೂಪಾಯಿ ಇಲ್ಲಿ ಅಡ್ಡಾಡ್ತಿರ್ತಾವೆ.
ಹ್ಮ್
ಇದು ಆ್ಯಕ್ಚುಲಿ ಕೋಳಿಗೆ ಮಾಡಿದ್ದು, ಜವಾರಿ ಕೋಳಿಗೆ.
ಹ್ಮ್ ಹ್ಮ್
ಇದು ಒಂದು ರೂಮ್ ಏನೈತಲ್ಲ, ಇದು ಒಟ್ಟಿಗಾಗಿ.
ಹ್ಮ್ ಹ್ಮ್
ಇಲ್ಲಿದ್ದ ಈ ಎರಡು ಏನದಾವಲ್ಲ ಜವಾರಿ ಕೋಳಿ ಸಾಕಣೆ ಮಾಡಕ, ಇದು ಅವಕ್ಕೆ ಅಡ್ಡಾಡಕ್ ಜಾಗ.
ಹ್ಮ್ ಜವಾರಿ ಕೋಳಿ ಫ್ರೀ.
ಆಮೇಲೆ ಇದ್ರ ಮೇಲ್ಗಡೆ ನೋಡ್ರಿ ಹಿಂಗ ಪೂರಾ ಬರ್ಡ್ ನೆಟ್ ಬರುತ್ತೆ ಮೇಲ್ಗಡೆ.
ಹ್ಮ್ ಮ್ಯಾಲ್ ರೀ, ಇದ್ರ ಮ್ಯಾಲೆ ಅಂದ್ರ ಯಾವುದು
ಯಾವುದು ಏನು ಹಾನಿ ಆಗಂಗಿಲ್ಲ. ಹದ್ದು ಹಾವು ಇನ್ನು ಹದ್ದು ಬರ್ಲಿ, ಮುಂಗುಸಿ ಬರ್ಲಿ, ಅಥವಾ ಓಪನ್ ಆಗಿದ್ರೆ ಏನಾದ್ರು ಬಂದು ಹೊತ್ಕೊಂಡು ಹೋಗೋ ಚಾನ್ಸ್ ಇರುತ್ತೆ ಮರಿನ.
ಓಪನ್ ಆಗಿದ್ರೆ ಇದಾಗುತ್ತೆ. ಹ್ಮ್
ಸೊ ಹಾಗಾಗಿ ಇದನ್ನೇನ್ ಮಾಡ್ತೀವಿ ಅಂದ್ರೆ ಪೂರಾ ಬರ್ಡ್ ನೆಟ್ ಹಾಕಿರ್ತೀವಿ ಮೇಲೆ.
ಹ್ಮ್ ಹ್ಮ್
ಇಲ್ಲಿ ಕೆಳಗಡೆಗೆ ಈಗ ನೋಡ್ರಿ ಇಲ್ಲಿ ರಾಶಿ ಮಾಡಾಕತ್ತಾರ ನೋಡ್ರಿ ರೋಡ್ನ್ಯಾಗ, ಅಂತ ವೇಸ್ಟ್ ಐತಲ್ಲ ಅಂತಂದು ಇಲ್ಲಿ ಹಾಕ್ತಿವಿ ಕೋಳಿಗೆ.
ಹಾಂ, ಧೂಳು ಬರುತ್ತೆ. ಹಾಂ, ಧೂಳು ಬರುತ್ತೆ. ಹಾಂ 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 ಕೋಳಿಗೆ.
ಸುಂಕ್ ಅಂತೀವಲ್ಲ ನಾವು, ಮೆಕ್ಕೆಜೋಳದಾಗ್ಲಿ ಸಜ್ಜಿದಾಗ್ಲಿ ಅಂಥದ್ದು ಏನೈತಲ್ಲ ತಂದು ಇಲ್ಲಿ ಹಾಕ್ತಿವಿ.
ಹಾಂ ಹಾಂ ವೇಸ್ಟ್. ಹಾಂ ಹಾಂ ನಮ್ಮ ಅದ್ರ ರೈತರು ಯಥೇಚ್ಛವಾಗಿ ಸುಮ್ಮನೆ ಒಕ್ಲಿ ಮಾಡ್ತಾರೆ, ಎಲ್ಲೋ ಬಿಟ್ಟು ಹೋಗ್ಬಿಡ್ತಾರೆ, ಎಲ್ಲೋ ಬಿಟ್ಟು ಹೋಗ್ಬಿಡ್ತಾರೆ.
ಇಲ್ಲ ರೋಡಿಗೆ ಬಿಟ್ಟು ಹೋಗಾರ ನೋಡ್ರಿ, ಅಲ್ಲಿ ಬಿಟ್ಟು ಹೋಗ್ಯಾರ. ಈಗ ಅದನ್ನ ಇಲ್ಲಿಗೆ ಏರಿಸಂತೀನಿ ನಾನು ಅಷ್ಟೇ ಅಂತ ತೊಗೊಂಬಂದು ಇಲ್ಲಿ ಹಾಕಿ ಅಂತೀನಿ.
ಅಂಥವೆಲ್ಲ ಮಾಡ್ಕೊಂತಾರೆ. ಹಾಂ
ಅದು ಒಂದ್ ವರ್ಷ 2 ವರ್ಷ ಮೇಲೆ ಅದು ಕೆಬ್ರಿ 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 ಗೊಬ್ಬರನೂ ಮಾಡ್ತತಿ. ನನ್ನ ಹೊಲದ
ಮೇಯ್ತೈತಿ, ಗೊಬ್ಬರ ಮಾಡ್ತೈತಿ.
ಕೋಳಿ ಜಾತಿ ಹೆಂಗಂದ್ರೆ ಕೆಬ್ರ ಅದು ಕಾಲಿಲ್ಲ.
ಹ್ಮ್
ನೀವು ಕಾಳು CC ರೋಡ್ನಾಗ ಹಾಕ್ರಿ, ಅದು ಕಾಲು ಕೆಬ್ರೆ ತಿನ್ಬೇಕು.
ಹ್ಮ್ ಹೌದು ಹೌದು ಹೌದು.
ಅದೊಂದು ಪ್ರಕೃತಿ ನಿಯಮ ಆ ಕೋಳಿದ್ ಮಾತ್ರ.
ಹ್ಮ್
ಸೊ ಹಂಗಾಗಿ ಅಂಥವೆಲ್ಲ ತಂದು ಇಲ್ಲಿ ಹಾಕಿದಾಗ ಡಿಸಸ್ ಕಡಿಮೆ ಆಗುತ್ತೆ, ಅಂದ್ರೆ ಈಗ ತೇವಾಂಶ ಕಡಿಮೆ ಆಗುತ್ತೆ, ಮ್ಯಾಲೆ ಒಣದ ಇರ್ತೈತಿ.
ರೋಗ.
ಕೆಲವೊಬ್ರು ಮಾಡ್ತಾರೆ ಒಳಗಡೆಗೆ ನೆಲ್ ತೌಡ್ ಹಾಕ್ತಾರೆ, ನಾವು ಆ ದುಡ್ಡು ಕೊಟ್ಟು ಹಾಕ್ತಾರ, ಅದು ಇಲ್ಲೇ ಬಿಟ್ಟು ಹೊಂಟ್ರ ನೋಡ್ರಿ, ಇಲ್ಲೇ ಜಾಗ ಬಿಟ್ಟು ಹೊಂಟಾರ್ರಿ ರೋಡ್ಗೆ.
ಹ್ಮ್ ಹಾಂ ಹಾಂ ಇಲ್ಲ, ಇದು ಯಥೇಚ್ಛ ನಮ್ಮ ಕೃಷಿ ತ್ಯಾಜ್ಯ ಸಿಗುತ್ತೆ. ಹಾಂ ಹಾಂ
ಹಾಗಾಗಿ ಅದನ್ನೊಂದು ಮಾಡ್ಕೊಂಡು ಈ ಒಂದಿಷ್ಟು ಕೋಳಿ ಇಡಕ್ಕಂತೇಳಿ ಬಾಕ್ಸ್ ತರ್ಸೀನಿ, ಅವು ಮೊಟ್ಟೆ ಇಡಾಕ ಮರಿ ಹಾಕಕ್ಕೆ ಸ್ವಲ್ಪ ಇನ್ನೂ ಪ್ಲಾನಿಂಗ್ ಇದೆ ಮಾಡ್ಬೇಕು, ಅಲ್ಲಿ ಹಂಗೆ ಇದಾವೆ.
ಹಾಂ ಅದೆಲ್ಲ ಪಿಕಪ್. ಹ್ಮ್ ಹ್ಮ್
ಆಮೇಲೆ ಸುತ್ತೋರ್ದು ಸ್ವಲ್ಪ ಮೆಸ್ ಕಟ್ಕೊಂಡು ಸ್ವಲ್ಪ ನೀಟಾಗಿ ಮಾಡೋದು.
ಹ್ಮ್
ಆಮೇಲೆ ಇವಕ್ಕೆ ಬೆಳಕು ಗಾಳಿಗೆ ಯಾವುದು ಕೊರತೆ ಇಲ್ಲ, ಎಲ್ಲ ಓಪನ್ನೇ.
ಓಪನ್ ಎಲ್ಲ ರೀ.
ನಮಗೆ ಮಳೆ ಬಂತಂದ್ರೆ ತಾಟ್ಪಲ್ ಬರ್ತದೆ ಸಣ್ಣ ತೆಳ್ಳಂದು, ಆ ರೋಲ್ ಸಿಸ್ಟಮ್ ಮಾಡಿಸ್ತೀನಿ.
ಹಾಂ ಹಾಂ
ಗಾಳಿ ಬೇಕಂದ್ರೆ ಮ್ಯಾಗ ಹೋಗಿರ್ತ, ಮಳೆ ಬಂದ ಹೊತ್ನಾಗ ಅಂದ್ ಕೆಳಗೆ ಇಳಿಸ್ರೆ ಒಳಗೆ ಮಳೆ ನೀರು ಹೋಗ್ಲಾರ್ದಂಗೆ ತಡಿತೈತಿ.
ಹಾಂ ಹ್ಞೂ
ಆಮೇಲೆ ಇದಕ್ಕೆ ಯಾವುದು ಕಾಂಕ್ರೀಟ್ ಹಾಕಂಗಿಲ್ಲ ಒಳಗೆ, ಅದು ಮಣ್ಣಲ್ಲೇ ಇರ್ಬೇಕು. ಅದ್ರಾಗ ನಾವು ಹೇಳಿದ್ವಲ್ಲ ಕೃಷಿ ತ್ಯಾಜ್ಯ ಥರದ ಅಂತ ಒಟ್ಟು ವೇಸ್ಟ್ ಆಗಿದ್ದು ತಂದು ಇಲ್ಲಿ ಹಾಕೋದು.
ಕುರಿ ಮತ್ತು ಇಲ್ಲೇ ಏನಾಗುತ್ತೆ ರೀ, ಆಡು ಸಾಕಾಣಿಕೆ.
ಇದಕ್ಕೆ ಇದು ಕೋಳಿಗೆ ರೀ.
ಹ್ಮ್
ಆ ಕಡೆಗೆ ಏನೈತಲ್ಲ ಅದು ಕುರಿ ಮತ್ತು ಆಡಿಗೆ ಅಂತೇಳಿ ಅದು ಸಪ್ರೇಟ್.
ಒಳ್ಳೆ ಕಾನ್ಸೆಪ್ಟ್ ರೀ. ನೋಡಿ ಸ್ನೇಹಿತರೆ, ಯಾವುದೇ ಒಂದು ಕುರಿ ಸಾಕಾಣಿಕೆ ನೋಡ್ರಿ ಎಷ್ಟದು ಸ್ವಲ್ಪ ಕುರಿ ಅಂದ್ರೆ 4.5 ಲಕ್ಷ ರೂಪಾಯಿ. ಅಂದ್ರೆ ನಾವು ಈ ಸದ್ಯ 4.5 ಲಕ್ಷ ಏನಂದ್ರೆ ಬಂಡವಾಳ ಹಾಕಿವಿ, ಮತ್ತೆ ಒಟ್ಟು ತಗೊಂಡಿವಿ, ಮತ್ತೆ ಕುದುರೆ ಮೆಂತೆ, ನೇಪಾರ್ ಹುಲ್ಲು, ಅದು CH34, ಈ ಥರ ಸುಮಾರು ಅವರು ಪ್ಲಾನ್ ಮಾಡ್ಕೊಂಡ್ರ. ಅದು ಯಾವುದೇ ಯುವ ರೈತರಾಗಿರ್ಬೋದು, ಲಾಭ ಐತಿ, ಡಬಲ್ ಆದಾಯ ಐತಿ ಅಂದಾಗ ನಾವು ಬಂದು ಕೈ ಸುಟ್ಕೊಂತೀವಿ. ಆದ್ರೆ ಯಾವ ಥರ ಈ ಥರ ಇವ್ರಂಗ ನಾವು ಪ್ರಿಪೇರ್ ಆಗಿ ನಾವು ಯಾವ ಥರ ಮಾಡಿದ್ರೆ ನಮ್ಗೆ ಆದಾಯ ಐತಿ ಅಂದ್ರೆ ವರ್ಷದಲ್ಲಿ ನಮಗೆ 2 ವರ್ಷದಲ್ಲಿ 3 ಮರಿಗಳು ನಮಗೆ ಸಿಗ, ಅಂದ್ರೆ 8 ತಿಂಗಳಿಗೆ ಒಂದು ಮರಿ ನಮಗೆ ಕೊಡುತ್ತೆ. ಒಂದು 2 ವರ್ಷದಲ್ಲಿ ಡಬಲ್ ಅಂದ್ರೆ ಈಗಿರುವ 20ಗೆ ಹೋಗಿ ಒಂದು 100 ಆಗಬಹುದು, ಅದೇನು ದೊಡ್ಡದಲ್ಲ ಅಂತ ಹೇಳ್ತಾರೆ. ಈ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.